ನೋಡಲು ಟೇಸ್ಟಿಯಾಗಿ ಹೀಗೆ ಕಾಣುತ್ತಿದೆ ಅಲ್ವಾ? ತಿಂದರೆ ಅಂತೂ ಸಖತ್ತಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಬರೀ ಹೀಗೆ ಮಾಡೋದು ನೋಡೋಣ. ಬ್ರೆಡ್ ತಗೊಂಡಿದ್ದೀನಿ. ಬ್ರೆಡ್ನ ಸುತ್ತಳತೆ ಎಲ್ಲ ತೆಗಿತಾ ಇದ್ದೀನಿ. ಇದೇ ಥರ ಎಲ್ಲ ಬ್ರೆಡ್ಡನ್ನು ಪೀಸ್ ಮಾಡಿ ನಾನು ತೆಗೆದು ಇಡ್ತೀನಿ ಸೈಡಿಗೆ. ನೋಡಿ, ಹೀಗೆ ತೆಗೆದಿದ್ದೀನಿ. ಕುದಿಸಿದ ಆಲೂಗಡ್ಡೆ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ತಾ ಇದ್ದೀನಿ. ಉಳ್ಳಾಗಡ್ಡಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಚಾಟ್ ಮಸಾಲ, ಜೀರಿಗೆ ಪುಡಿ, ಕರಿ ಉಪ್ಪು, ಸ್ವಲ್ಪ ಬಿಳಿ ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಇದೇ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನಿಂಬೆ ರಸ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಆಮ್ಚೂರು ಪೌಡ್ರ್ ಬರುತ್ತೆ, ಅದನ್ನು ಹಾಕ್ಬೋದು. ಸ್ವಲ್ಪ ಕಾರ್ನ್ಫ್ಲವರ್ ತೊಗೊಂಡು ನೀರು ಹಾಕಿ ಇಡ್ತಾಯಿದ್ದೀನಿ ಥೋಡಾ ಸಾ. ನೋಡಿ, ಈಗ ಬ್ರೆಡ್ ನೀರಿನಲ್ಲಿ ಅದ್ದಿ ಇದನ್ನು ಉಂಡೆ ರೀತಿಯಾಗಿ ಮಾಡೋಣ. ಸ್ವಲ್ಪ ಒತ್ತಿ ಒತ್ತಿ ಮಾಡೋಣ. ನೋಡಿ, ನಾನು ಎಲ್ಲವನ್ನು ಮಾಡಿ ತೊಗೊಂಡಿದ್ದೀನಿ. ಇದು ಬ್ರೆಡ್ ಅದೇ ಉಳಿದಂಥ ಪೀಸ್ನಿಂದ ಮಾಡಿದ ಬ್ರೆಡ್ ಕ್ರಮ್ಸ್. ನೋಡಿ, ಅದನ್ನ ಎದ್ದಿ ರೋಲ್ ಮಾಡಿ ಇಡ್ತಾ ಇದ್ದೀನಿ. ಸಖತ್ತು ಟೇಸ್ಟಿಯಾಗಿರುತ್ತೆ. ಕಿಟ್ಟಿ ಪಾರ್ಟಿ ಅಂತೂ ಚೆನ್ನಾಗಿ ಟೇಸ್ಟಿಯಾಗಿ ಮಾಡೋದು ರೆಡಿ. ಕೇವಲ 5 ನಿಮಿಷದಲ್ಲಿ ರೆಡಿ ಮಾಡ್ಬೋದು. ನೋಡಿ, ನಾನು ಇದೇ ಥರ ಫ್ರೈ ಮಾಡಿ ತೆಗ್ತಾ ಇದ್ದೀನಿ. ಎಲ್ಲವನ್ನು ಫ್ರೈ ಮಾಡಿ ತೆಗೆದಿದ್ದೀನಿ. ನೋಡಿ, ಒಳಗಡೆ ಚೆನ್ನಾಗಿ ಬಂದಿದೆ ಮಸಾಲ. ಆಲೂ ಬ್ರೆಡ್ ರೋಲ್.